ಸಮಪ್ರಭಾ.
ಹೌದು ಹೌದ್ರಿಪ್ಪ ಹೌದು.
ನಿರ್ವಿಘ್ನಂ ಕುರುಮೇ ದೇವೋ ಸರ್ವ ಕಾರ್ಯಸು ಸರ್ವದಾ.
ಸರ್ವದಾ.
ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ.
ಮಹೇಶ್ವರ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹತ್
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯ
ಒಡೆಯ
ಪಂಚಮುಖದ ಪರಮಾತ್ಮನ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ
ಹೇಳಿ
ಪರಮಾತ್ಮನ ಪಂಚಮುಖಗಳಲ್ಲಿ ಸದ್ಯೋಜಾತ ಮುಖದಿಂದ ವಾಣಿಯಾಗಿ
ವಾಣಿಯಾಗಿ
ಭೂಲೋಕದಲ್ಲಿ ಅವತರಿಸಿ ಬಂದಿರತಕ್ಕಂಥ ರೇವಣ ಸಿದ್ದೇಶ್ವರನ ಕರ್ತುಗದಿಯು ಕೂಡ ಭಕ್ತಿ ಪ್ರಣಾಮಗಳನ್ನು ಹೇಳಿ
ಹೇಳಿ
ಸೂರಮ್ಮ ದೇವಿಯ ಸುತ ಪರಮದೇವರ ಕಂದ
ಆಹಾ
ದುಷ್ಟರನ್ನು ಮರ್ದನ ಮಾಡಿ ನಂಬಿದ ಭಕ್ತರನ್ನು ಕೈ ಹಿಡಿದು ಸಲುವಿ
ಸಲುವಿ
ದೊಂಕನಾಡ ದೈಗೊಂಡ ಗೌಡಗ ಭಂಡಾರದಿಂದ ಸಿರಿತಾನ ಕೊಟ್ಟಿರ್ತಕ್ಕಂಥ
ಆಹಾ ಯಾರಿಪ್ಪ?
ಕ್ವಾನೂರ ಕರೆದೇವರ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ
ಹೇಳಿ
ಬಾರಾಮತಿಯಲ್ಲಿ ಹುಟ್ಟಿ ತೇರಾಮತಿಯಲ್ಲಿ ಬೆಳೆದು ಜತ್ತಿ ನಾರಾಯಣಪುರ
ಹಾ ಹಾ
ಹುಲಜಂತಿ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ
ಆಹಾ ಯಾರಿಪ್ಪ ನನ್ನಪ್ಪ?
ಮಹಿಮಾಪುರುಷ ಮಾಳಿಂಗರಾಯನ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ
ಹೇಳಿ
ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದ ಮೇಲೆ ಆಸೀನರಾಗಿರತಕ್ಕಂಥ ಶಿವಯೋಗಿ ಮೋಕ್ಷಸಿದ್ದೇಶ್ವರನ ಕರ್ತುಗದಿಯು ಕೂಡ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ
ಆಹಾ ಹಾ ಹಾ ಹೇಳಿ
ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಒಂದು ಗಡಿಭಾಗದಲ್ಲಿ
ಹತ್
ಸೊಲ್ಲಾಪುರ ಜಿಲ್ಲೆಯ ಸೊಲ್ಲಾಪುರ ತಾಲೂಕಿನ
ಸೊಲ್ಲಾಪುರ ತಾಲೂಕಿನ
ಗಂಡು ಮೆಟ್ಟಿದ ನಾಡು
ಆಹಾ ಯಾವ್ದ್ರಿಪ್ಪ ಅದು?
ಮಹಾರಾಷ್ಟ್ರ ರಾಜ್ಯದಲ್ಲಿ ಭೀಮಾ ನದಿಯ ಒಂದು ಬಲಭಾಗದೊಳಗ ಪಂಡರಪುರ ಪುಣ್ಯಕ್ಷೇತ್ರ ಅಂತೇಳಿ ಜಗತ್ತಿನಲ್ಲಿ ಪ್ರಸಿದ್ಧ.
ಆಹಾ ಆಹಾ ಏ ಪ್ರಸಿದ್ಧ ಆಗೈತಲ್ರಿಪ್ಪ.
ಇದೇ ಮಹಾರಾಷ್ಟ್ರ ರಾಜ್ಯದೊಳಗ ಭೀಮಾ ನದಿಯ ಎಡಭಾಗದೊಳಗ ಇದು ಎರಡನೇ ಪಂಢರಪುರ ಪುಣ್ಯಾತ್ಮರೇ, ಇದು ಎರಡನೇ ಪಂಢರಪುರ.
ಹಾ ಹೌದು ಹೌದ್ರಿಪ್ಪ ಹೌದು.
ಯಾಕ ಈ ಮಾತನ್ನ ಈ ದೈವದೊಳಗೆ ಹೇಳಬೇಕು ಅಂತ ಕೇಳಿದ್ರ,
ಯಾಕ್ರಿಪ್ಪ ಗುರುಜಿ ಅವ್ರ?
ನನ್ನ ಮೂವತ್ತೆಂಟು ವರ್ಷ ಸರ್ವೀಸಿನೊಳಗ ಸಾವಿರದ ಏಳುನೂರ ಮಟ್ಟ ಮನೆಯಲ್ಲಿ ಜನಸಾಗರ ಪುಣ್ಯಕ್ಷೇತ್ರ ಕೂಡಿರ್ತಕ್ಕಂಥ ಸ್ಥಾನ ಯಾವ್ದಾರ ಇದ್ರು ಅದು ಕಿಂ ಕುಂಬಾರಿ ಗೇನಸಿದ್ಧ ಮುತ್ಯಾನ ಸ್ಥಾನ ಅಂತ ಸಭಾದೊಳಗೆ ಕೈ ಎತ್ತಿ ಹೇಳ್ಬೇಕಾಗ್ತದೆ ಈ ಮಾತನ್ನ.
ಹಾ ಹಾ ಹೌದು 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 ಹೌದ್ರಿಪ್ಪ.
ಅದಕ್ಕೆ ಇದು ನನ್ನ ಮನವಪೂರ್ವಕವಾಗಿ ನನ್ನ ಮನಸ್ಸಪೂರ್ವಕವಾಗಿ ಇವತ್ತಿನ ದಿವಸ ಇದು ಎರಡನೇ ಪಂಢರಪುರ ಅಂತ ನನ್ನ ಅನಿಸಿಕೆಯಿಂದ ಬಂದಿರತಕ್ಕಂಥ ಮಾತ.
ಹಾ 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 ಹೌದು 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 ಹೌದ್ರಿಪ್ಪ, ಹೌದು.
ಪವಾಡ ಪುರುಷ, ಸಿದ್ಧಿ ಪುರುಷ,
ಸಿದ್ಧಿ ಪುರುಷ,
ಬೇಡಿದವರಿಗೆ ಬೇಕಾದ ಕೊಡುವಂತ ಕಾಮಧೇನು ಕಲ್ಪವೃಕ್ಷ
ಹೌದಲ್ರಿಪ್ಪ, ಹೌದು.
ಅಂತ ಒಬ್ಬ ಗೇನಸಿದ್ಧ ಮುತ್ಯಾನ ಜಾತ್ರೆ ನಿಮಿತ್ತವಾಗಿ ನೀವೆಲ್ಲರೂ ಕೂಡಿರಿ.
ಹಾ ಹೌದಲ್ರಿಪ್ಪ.
ಅಂತ ಪರಮ ಪೂಜ್ಯ ಗೇನಸಿದ್ಧ ಮುತ್ಯಾನ ಕರ್ತುಗದ್ದಿಗೆ ನಮ್ಮ ಸಂಘದ ಪರವಾಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹಾ ಹೇಳಿ.
ಇವತ್ತಿನ ದಿವಸ
ಹಾ ಹಾ ಏನಾಗ್ಯದ್ರಿಪ್ಪ?
ಗೇನಸಿದ್ಧ ಮುತ್ಯಾನ ಒಂದು ಜಾತ್ರೆ ನಿಮಿತ್ತವಾಗಿ ಬಂದ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಸಿದ್ಧರ ಪಲ್ಲಕ್ಕಿಯ ಜೊತೆಗೂಡಿ ಬಂದಿರತಕ್ಕಂಥ ಶರಣ ಶರಣಿಯರಿಗೂ, ಪುರಾಣ ಪಂಡಿತರಿಗೂ, ತತ್ವಜ್ಞಾನಿಗಳಿಗೂ, ವೇದಾಂತ ಬಲ್ಲವರಿಗೂ
ಹಾ ಹಾ ಏನ್ ಮಾಡ್ಯಾರ್ರಿ? ಹೌದು ಹೌದು ಹೌದು.
ನಮ್ಮ ಸಂಘದ ಪತ ಪರವಾಗಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ,
ಹೇಳಿ.
ಇದು ಅಲ್ಲದೆ ನಮ್ಮ ಜೊತೆಯಾಗಿ ಇವತ್ತಿನ ದಿವಸ ಇಂಥ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕ
ಕಾರ್ಯಕ್ರಮಕ್ಕ
ಎರಡ ಮ್ಯಾಳಗಳ ಆ ಭಗವಂತನ ಸೇವೆಗೋಸ್ಕರವಾಗಿ ಕೂಡಿದ್ದೀವಿ.
ಹಾ ಹಾ ಹೌದು
ನಮ್ಮ ಜೊತೆಯಾಗಿ ಕುಂಬಾರಿ ಗ್ರಾಮದ ಗೆಣಸಿದ್ದ ಮುತ್ಯಾನ ಗಾಯನ ಸಂಘ ಸಂಗಿನಲ್ಲಿ ಮಾತಾಡ್ತಿರ್ತಕ್ಕಂಥ ನಮ್ಮ ಅಳಗಿ ಪಿಂಟು ಮಾಸ್ತರ
ಹೌದು ಹೌದು.
ಅವರ ಸಂಘಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ, ಪುಣ್ಯಾತ್ಮರೇ, ಇವತ್ತ ನಾವು ಮಾಡುವಂತ ಒಂದು ಸೇವಾದಲ್ಲಿ ಹಾಡುವಂತ ಹಾಡಿನಲ್ಲಾಗಲಿ, ಮಾತಾಡುವಂತ ಮಾತಿನಲ್ಲಾಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಾಗಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಾಗಲಿ ಅನೇಕ ತಪ್ಪ ದೋಷಗಳು.
ಹಾ ಹಾ ಹೇಳಿ. ಹಾ ಹಾ ಸೇವಾದಲ್ಲಿ ಹಾ ಹಾ ಏನಾಗ್ತಾವ್ರಿಪ್ಪ? ಹೌದು
ಗೋಪಾಲ ಜ್ಞಾನಿ ಒಂದು ಮಾತನ್ನು ಹೇಳ್ತಾನ,
ಆಗ್ತಾವ್ರಿಪ್ಪ. ಏನ್ ಹೇಳ್ತಾನ್ರಿಪ್ಪ ಜ್ಞಾನಿ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ತಾರ.
ಹೌದು ಹೌದು ಹೌದ್ರಿಪ್ಪ, ಹೌದು.
ಏನಾದ್ರೂ ಅಲ್ಪ ದೋಷಗಳ ನಮ್ಮಲ್ಲಿ ಕಂಡು ಬಂದಾಗ ತಪ್ಪನ್ನುವಂತ ಅದನ್ನು ತೆಗೆದ ಬದಿಗೊತ್ತಿ ಒಪ್ಪನ್ನುವಂತದ ಮಾತ್ರ ತಮ್ಮ ಆತ್ಮದಲ್ಲಿಟ್ಟುಕೊಂಡು ಸ್ವೀಕಾರ ಮಾಡಿ ಹೊತ್ತು ಒಂದುವರೆಗೆ ನಾವು ನೀವುಗಳು ಕೂಡಿ ಆ ಭಗವಂತನ ಸೇವೆಯಲ್ಲಿ ಪಾತ್ರರಾಗ್ತಾ ಇದ್ದೀವಿ ಪುಣ್ಯಾತ್ಮರೇ.
ಕಂಡು ಬಂದಾಗ ಹಾ ಹಾ ಹೌದಲ್ರಿಪ್ಪ.
ಈಗಾಗಲೇ ನಮ್ಮ ಸರಜೋಡಿ ಮ್ಯಾಲಿನೊಳಗ ಪಿಂಟು ಮಾಸ್ತರ್ ಅವರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಮಾತಾಡಿದ್ರು.
ಹಾ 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 ಹಾ
ಮತ್ತೆ ಎರಡು ವಿಷಯಗಳನ್ನು ಕೂಡ ದೈವದ ಅಪ್ಪಣೆಯನ್ನು ತೆಗೆದುಕೊಂಡು ಎರಡು ವಿಷಯ ಕೂಡ ಅವರು ಇಟ್ರು.
ಹಾ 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 ಏ ವಿಷಯ ಇಟ್ಟಾರಲ್ರಿಪ್ಪ.
ಒಂದು ಪಾತ್ರಧಾರಿ, ಇನ್ನೊಂದು
ಸೂತ್ರಧಾರಿ.
ಸೂತ್ರಧಾರಿ.
ಹೌದು, ಚಲೋ ಇಟ್ಟಾರೆ ವಿಷಯ ಅವರು.
ಹೆಂಗೋ ವಿಜಯ್ ಮಾವ?
ಒಂದು ಪಾತ್ರಧಾರಿ, ಇನ್ನೊಂದು ಸೂತ್ರಧಾರಿ, ಎರಡು ವಿಷಯಗಳನ್ನ ಇಟ್ಟ ಈ ದೈವವನ್ನ ಉದ್ದೇಶಿಸಿ ಒಂದು ಮಾತನ್ನ
ಹಾ ಹಾ ಹೌದು. ಹಾ ಹಾ ಏನ್ ಹೇಳ್ತಾರ್ರಿಪ್ಪ ಅವರು?
ಹೇಳಿದ್ರವರು.
ಹಾ ಹಾ
ಹರಿ ನಾಲ್ಕಕ್ಕಂದ್ರ ನನ್ನ ಪಾಲಿನ ವಿಷಯ
ಹಾ
ಹೆಚ್ಚು ಮಾಡಿನೇ ಮಂಗಳಾರತಿ ಮಾಡ್ತೀನಿ ಅನ್ನುವಂತ ಮಾತನ್ನ ಎದೆಗೆ ಕೈ ಹಚ್ಕೊಂಡು ಮಾತಾಡ್ಯಾರ.
ಹಾ ಹಾ ಹೌದು.
ನೀವೆಲ್ಲರೂ ಕೇಳಿರಿ. ಈ ದೈವದೊಳಗೆ ಪಿಂಟು ಮಾಸ್ತರ್ ಒಂದೇ ಮಾತನ್ನ ಕೇಳ್ತೀನಿ.
ಹಾ ಹಾ ಏನ್ರಿಪ್ಪ ಅದು?
ಹರಿ ನಾಲ್ಕರವರೆಗೆ ಟೈಮ್ ಬೇಡ, ಇನ್ನು ಐದು ನಿಮಿಷ ನೀ ಇರ್ತಿ ಅನ್ನುವಂತ ಭರೋಸೆ ನಿನಗೈತೇನ?
ಹಾ ಏ ಇಲ್ರಿಪ್ಪ, ನಿನಗತ್ತೆ ವಿಜಯ್ ಮಾವ? ಹಾ
ಇದು ನೀರ ಮ್ಯಾಗಿನ ಗುಳ್ಳಿ
ನೀರ ಮ್ಯಾಗಿನ ಗುಳ್ಳಿ.
ಯಾವಾಗ ಒಡಿತದೋ, ಇದು ಯಾವಾಗ ಹೋಗ್ತದೋ ಹೇಳಕ್ ಬರುದಿಲ್ಲ.
ಹಾ ಹಾ ಹೋಗ್ತದೋ. ಹೌದು.
ನಾ ನಾ ಅಂದವರೆಲ್ಲ ಎಷ್ಟೋ ಮಂದಿ ನಾಶ ಆಗಿ ಹೋಗ್ಯಾರ.
ಏ ನಾಶ ಆಗಿ ಹೋಗ್ಯಾರಲ್ರಿಪ್ಪ.
ನಾನು ನೀನು ಯಾವ ಗಿಡದ ತಪ್ಪಲ?
ಹೌದು. ಹತ್
ನಾ ಹೆಚ್ಚ ಮಾಡಿ ಮಂಗಳಾರತಿ ಮಾಡ್ತೀನಿ ಅನ್ನುವಂತಾದ ನಿನ್ನಲ್ಲಿ ಬಂದದಪ್ಪ ಅಂತಂದ್ರ ದೈವ ಸಾಣದಲ್ಲ, ಇದು ದೈವ ಅಂತಂದ್ರ ಸಾಕ್ಷಾತ್ ಗೆಣಸಿದ್ದ ಮುತ್ಯಾನ ಅಂತ ನಾನು ನಂಬಿನಿ.
ಹಾ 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 ಹೌದಲ್ರಿಪ್ಪ, ಹೌದು.
ನನ್ನ ಮನಸ್ಸು ಒಪ್ಪದು ಬೇಡ, ಅವರ ಮನಸ್ಸು ಒಪ್ಪಿದ್ರೆ ಸಾಕು, ನೀ ಮಂಗಳಾರತಿ ಮಾಡು.
ಹೊಡ್ಯಾ. ಹಾ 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 ಹಾ
ಒಂದು ಪಾತ್ರಧಾರಿ, ಇನ್ನೊಂದು ಸೂತ್ರಧಾರಿ, ಎರಡು ವಿಷಯಗಳನ್ನು ಅವ್ರು ಇಟ್ಟಾರ.
ಏ ಇಟ್ಟಾರಲ್ರಿಪ್ಪ.
ಅದರೊಳಗ ನಮಗ ಸೂತ್ರಧಾರಿಯ ಪಾಲ ಇರ್ಲಿ.
ಹಾ ಹಾ ನಮಗಿಲ್ರಿಪ್ಪ. ಹೌದು.
ಅದಕ್ಕ ಜ್ಞಾನಿ ಒಂದು ಮಾತನ್ನ ಹೇಳ್ತಾನ.
ಏನಂತ ಹೇಳ್ತಾನ್ರಿಪ್ಪ ಜ್ಞಾನಿ?
ಈಗ ಸೂತ್ರ ಮತ್ತು ಪಾತ್ರ ಈ ವಿಷಯವನ್ನು ನಾವು ಮಾತಾಡ್ಬೇಕಾಗ್ಯದ.
ಹಾ ಹಾ ಏ ಮಾತಾಡ್ಬೇಕಾಯ್ತಲ್ರಿಪ್ಪ.
ಸೂತ್ರಧಾರಿ ವಿಷಯ ನಮಗ ಬಂದದ, ಪಾತ್ರಧಾರಿ ವಿಷಯ ಕುಂಬಾರಿ ಮ್ಯಾಲಿನವ್ರಿಗೆ ಹೋಗ್ಯದ.
ಹಾ ಹಾ ಏ ಹೋಗ್ಯದಲ್ರಿಪ್ಪ.
ಈ ವಿಷಯ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ ಅದು?
ಮಣ್ಣ ಮಸಿ ಸುತ್ತಂದ್ರ ಮುಂದೆ ಪಂಚಮಿ ಇರ್ತದ.
ಹಾ ಹಾ
ಊರಾಗಿನ ಹುಡುಗರು ಗುಲ್ಲವನ್ನ ಆಡಾಕ ಅಂತ ಹೋಗ್ತಾರ, ಗಾರಿವಾಲ್ ಹಾರಿಸ್ತಾರ,
ಹಾರಿಸ್ತಾರಲ್ರಿಪ್ಪ.
ಗಾಳಿಪಟ ಹಾರಿಸ್ತಾರ.
ಹೌದು.
ಅದಕ್ಕೆ ಶಂಬರ್ ಪೂಟ ಚಾರ್ಶೆ ಪಾಶೆ ಪೂಟ ಅವ್ರಿಗೆ ಎಟ್ಟೆಟ್ಟು ಅನುಕೂಲ ಆಗ್ತೈತಿ. ಅದಕ್ಕೆ ದಾರ ಕಟ್ಟಿರ್ತಾರ, ಒಂದು ಗಾಳಿಪಟ ಮಾಡಿರ್ತಾರ.
ತಳಗೊಂದು ಬಾಲಾಗಸಿ ಕಟ್ಟಿರ್ತಾರೋ.
ಅದ್ರ ಹಿಂದ ಒಂದು ಬಾಲಂಗೋಶಿ ಅಂತೇಳಿ ಕಟ್ಟಿರ್ತಾರ.
ಹಾ ಹಾ ಏ ಕಟ್ಟಿರ್ತಾರಲ್ರಿಪ್ಪ.
ಆ ಗಾಳಿಪಟ ಹಾರಬೇಕಾದ್ರ ಅದಕ್ಕೆ ಹಿಂದೆ ಏನಿರ್ತದ?
ಬಾಲಾಗಸಿ ಇರುತ್ತಲ್ರಿಪ್ಪ.
ಹಾ, ಈ ದಾರ ಮತ್ತು ಗಾಳಿಪಟ ಅನ್ನುವಂಥದ್ದು ಇದು ಪಾತ್ರಧಾರಿ.
ಹಾ ಹೌದು.
ಅದನ್ನ ಮ್ಯಾಲೆ ಎಬ್ಸ್ಕೊಂಡು ಹೋಗಿ ಏನು ಆಡಿಸ್ತಿರ್ತದೆ ನೋಡು, ಅದೇ ಒಂದು ಸೂತ್ರಧಾರಿ.
ಐದು ನೂರು ಪೂಟ ದಾರುನಿಂದ ಗಾಳಿ ಪಟನೂ ನಿಂದೆ, ಹಾರ್ಸವನು ನೀನೇ.
ಹಾ ಹೌದು. ಹಾ
ಖರೆ ಅದನ್ನು ಒಂದ ಬಾಲಂಗೋಷೆ ಅನ್ನುವಂತಾದ ಸೂತ್ರ ತೆಗೆದ್ರ
ಹಾ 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 ಅಲ್ಲೇ ನೆಲಕ್ಕೆ ಬೀಳೋದು ಸುತ್ತ ಹಾಕೊತ್ತ ಒಂದ್ ಏಟು.
ಅದರಂತೆ ನಮ್ಮ ನಿಮ್ಮ ಗಾಳಿಪಟನು ಹಂಗೆ ಅದ.
ಹಾ ಹಾ ಹೌದು.
ಒಳಗಿನ ಸೂತ್ರ ಯಾವಾಗ ಹಾರ್ತದೋ ಈ ಪಟ ಎಲ್ಲಿ ಬೀಳ್ತದೋ ಗೊತ್ತಾಗೋದಿಲ್ಲ.
ಒಟ್ಟ ಗೊತ್ತಿಲ್ಲ ಇವ.
ಇವ ಹೇಳ್ತಾನ ಹರಿ ನಾಲ್ಕಕ್ಕಂದ್ರ ನಾ ಹೆಚ್ಚ ಮಾಡಿ ಮಂಗಳಾರತಿನೇ ಮಾಡ್ತೀನಿ.
ಏ ತಪ್ಪಾಕತ್ತಿರ್ಲಿ ಅದು.
ಆ ಮಾತನೇ ಹೇಳಬೇಡ, ಹೇಳೋರು ಬೇರೆ ಅದಾರ.
ಹಾ ಹೌದೌದು.
ಅದಕ್ಕ ಪಾತ್ರಧಾರಿ ಮತ್ತು ಸೂತ್ರಧಾರಿ ಅನ್ನತಕ್ಕಂಥ ವಿಷಯದೊಳಗ ಸೂತ್ರಧಾರಿ ಪಾಲವನ್ನ ನಾವು ಹಿಡ್ಕೊಂಡಿವಿ.
ಹಾ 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 ಹೌದು.
ನಾವು ಈ ಭವದೊಳಗ ಬಂದೀವಿ, ನಮ್ಮದು ಏನೂ ಇಲ್ಲ, ಏನೇನು ಇಲ್ಲ.
ನಮ್ಮದ ಒಟ್ಟ ಇಲ್ರಪ್ಪ.
ಇಲ್ಲಿ ಪಾತ್ರದ ಇವ ಕಾಕ, ಇವ ದೊಡ್ಡಪ್ಪ, ತಾಯಿ, ಚಿಗವ್ವ, ನನ್ನವರು ತನ್ನವರು, ಇದು ಬಂದು ಬಳಗ ಎರೆ ಬದೆಯೊಂದು ಪಾತ್ರದ.
ಹಾ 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 ಪಾತ್ರದ.
ಜಗತ್ತಿನಲ್ಲಿ ಶ್ರೀಮನ್ನಾರಾಯಣ ಹತ್ತು ಅವತಾರ ತಾಳಿ ಈ ದರಿಗೆ ಬರಬೇಕಾದ್ರೂ ಅದು ಒಂದ ಒಂದು ಪಾತ್ರದ.
ಹಾ ಹೌದು.
ಅದಕ್ಕೆ ಹಿಂದ ಸೂತ್ರಧಾರಿ ಬ್ಯಾರೇನ ಅದಾನ.
ಬ್ಯಾರೆ ಅದಾನ. ಹೌದು.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದ ಸೂಸುವ ಗಾಳಿಯು ನಿಮ್ಮ ದಾನ,
ಅಡ್ಯಾ!
ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಉಣ್ಣುವ ತುತ್ತವು ನಿಮ್ಮ ದಾನ.
ಹಾ ನಿಮ್ಮ ದಾನ.
ನಿಮ್ಮ ಅನ್ನವನ್ನುಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಿಗೆ ನಾನೇನೆಂದು ಪೇಳೆ ರಾಮನಾಥ.
ಹಾ ಹೌದು.
ಪುಣ್ಯಾತ್ಮರೇ,
ಹಾ ಹಾ
ಹೊರಗಿನ ಗಾಳಿ ಐದು ನಿಮಿಷ ಬೀಸಲಿಲ್ಲ ಅಂದ್ರ ತೊಟ್ಟಂತ ಅರ್ವಿ ಕಲಿತೀವಿ ನಾವು.
ಹಾ ಹಾ ಏ ಕಾವಾಕತ್ತಲ್ರಿಪ್ಪ.
ಐದು ನಿಮಿಷ ಗಾಳಿ ಬರ್ಲಿಲ್ಲ ಅಂತಂದ್ರ ತೊಟ್ಟಂತ ಅರ್ವಿ ಕಲಿತೀವಿ.
ಹಾ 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 ಏ ಕಳದ್ ನಿಲ್ತೀವಲ್ರಿಪ್ಪ.
ಈ ನವದ್ವಾರಗಳು ಬಂದದು ಅಂದ್ರೆ ಒಳಗಿನ ಗಾಳಿ ನಿಂತು ಅಂತಂದ್ರ ಈ ಗಾಳಿಪಟ ಕೆಳಗೆ ಬೀಳ್ತದ.
ಹಾ ಹಾ ಬೀಳ್ತದಲ್ರಿಪ್ಪ, ಬೀಳ್ತತಿಲ್ರಿ.
ಹಂಗ ಸೂತ್ರಧಾರಿ ಅದಾನ.
ಹಾ ಹಾ
ಇದು ಎಲ್ಲ ಆ ಸೂತ್ರಧಾರಿ ಕೊಟ್ಟಂತ ದಾನದ.
ಹಾ ಹಾ ದಾನ.
ಇನ್ನೂ ಅರ್ಧ ತಾಸಾಗಿಲ್ಲ ಪಿಂಟು ಮಾಸ್ತರ್ ಮಾತಾಡಿ ನೀವೆಲ್ಲರೂ ಕೇಳಿರಿ.
ಹಾ ಹಾ ಹಾ
ತಂದಿ ಬಲ್ಯವಾದ ನಾ ಜಗತ್ತ ಕಲ್ಯಾಣ ಮಾಡ್ಬೇಕಾಗ್ಯದ, ಜಗತ್ತು ಉದ್ಧಾರ ಮಾಡ್ಬೇಕಾಗ್ಯದ ಅಂತೇಳಿ ತಂದೆ ಬಲ್ಲಿ ಕೇಳಿದ ಯಾರೂ ಗೆಣಸಿದ್ದ ಮುತ್ಯ.
ಹೌದು.
ಇಲ್ಲಪ್ಪ, ಗುಡ್ಡದ ಮ್ಯಾಲ ಮುತ್ಯಾನ ಬಲ್ಲಿ ನೀವು ಹೋಗಿ ಬೇಡ್ಕೊಂಡು ಬರಬೇಕು ಅಂತಂದಾಗ ಗುಡ್ಡದ ಮ್ಯಾಲ ಮುತ್ಯಾನ ತೊಡಿ ಮ್ಯಾಲ ಕುತ್ತ ಆಡಿ ವರ ಪಡ್ಕೊಂಡು ಮುತ್ಯಾನ ಕಡೆಯಿಂದ ಅಮೃತ ಊಟ ಮಾಡಿ ಮುತ್ಯ ಆಶೀರ್ವಾದ ಮಾಡಿದ.
ಹಾ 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 ಆಡಿ ಪಡ್ಕೊಂಡು ಹಾ ಹಾ
ಹಾಲು ಬಾಣ ಉಂಡು ನೀ ಉಂಡ ಜಾಗಕ್ಕೆ ಮುಂದೆ ಕುಂಬಾರಿ ಆಗ್ತದ, ಈ ಜಗ ಈ ದಿಕ್ಕಿಗೆ ಹೋಗತ್ತ ಆಶೀರ್ವಾದ ಮಾಡಿದ ಮಾಡಿದ ಮುತ್ಯ ಅಂತ ಹೇಳಿ ಈ ಊರ ಭೂಮಿಗೆ ಕಾಲಿಟ್ಟು
ಹೌದು. ಕಾಲಿಟ್ಟು
ಒಕ್ಕಲಿಗೆ ನೇಗಲ ಹೂಡಿದ್ದ.
ಹಾ ಹಾ.
ಈ ಭಂಡಾರದ ಒಡೆಯಾಗ ನೋಡಿ ಅವನ ಮನಸ್ಸ ಕರಗಿ ನಡು ಹೊಲದಾಗ ಗಳೆ ತರಿವಿ ಎತ್ತ ತರಿವಿ ಭಂಡಾರದ ಒಡೆಯನ ಪಾದೆಗೆ ಬಿದ್ದು, ಯಪ್ಪ ನೀವು ಇಲ್ಲೇ ನೆರಳಿ ಕುಂಡ್ರಿ, ನನ್ನ ಮನೆಗೆ ಹೋಗಿ ಬುತ್ತಿ ತರ್ತೀನಿ ಅಂತ ಓಡೋಡಿ ಹೋದ.
ಕರಗಿ ಹಾ ಹಾ. ಯಪ್ಪ ಹೌದು.
ಹೌದಾ?
ಹಾ ಹಾ.
ಪಾತ್ರಧಾರಿ ಊಟಕ್ಕೆ ಹೋಗಿ ಊಟ ತರಾಕ್ ಹೋಗ್ಯಾನ.
ಏ ಊಟ ತರಕ್ ಹೋಗ್ಯಾರಲ್ರಿಪ್ಪ.
ಕರುಣಾಮಯ ಕರುಣಾಸಾಗರ ಬಗಲಲ್ಲಿ ಇದ್ದಿರ್ತಕ್ಕಂಥ ಭಂಡಾರವನ್ನ ಬಲರಾಮ ಗಳೆ ಹಚ್ಚಿದಾಗ
ಹಾ ಹಾ ಹಾ. ಹಾ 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 ಹಾ.
ಒಕ್ಕಲಿಗೆ ಹೋಗಿ ಬುತ್ತಿ ತರುವವರೆಗೆ ನೇಗಲ ಹೊಡೆದವ ಏನು ಸೂತ್ರಧಾರಿ ಐತಿರೋ ಏನು ಪಾತ್ರಧಾರಿ ಐತಿರೋ?
ಅಡ್ಯಾ!
ಇದು ಬಲ್ಲವಂಗ ಬಗಲಾಗ ಅರೇದವಂಗ
ಮುಗಿಲಾಗ ಭಾಳ ದೂರದ
ಒಂದು ಬೋಗಾನಿ ಅನ್ನ ಕುದ್ದದ ಇಲ್ಲೋ ಒಂದು ಅಗಳ ಹಿಚ್ಕಿದ್ರ ಅಡ ನಿಜವಾದ ಶಾನೆ ಇದ್ದಂದ್ರ ಅಡಿಗೆ ಮಾಡೋ ಒಂದು ಅಗಳ ಹಿಚ್ಕಿದ್ರೆ ತಿಳ್ತದ.
ಗೊತ್ತಾಗತ್ರಿಪ್ಪ ಬಟ್ಟಗ.
ಮತ್ತಿನ ತಿಳಿಲಾರದ ಜನ ಇತ್ತಂದ್ರ ಆ ಬೋಗಾನಿನೇ ಡಬ್ಬ ಹೋಗದ್ರ ಗುರ್ತಾಗಲ್ಲ.
ಕಚ್ಚಿ ಪಿಚ್ಚಿ ಕಚ್ಚಿ ಬಿಚ್ಚಿ ಕಿಚ್ಚಾಡ್ರಿ ಹೆಂಗ್ ಗೊತ್ತಾಗತ್ತದ?
ಹಾ, ಒಕ್ಕಲಿಗೆ ಹೋಗಿ ಭಂಡಾರದ ಒಡೆಯನ ಬುತ್ತಿ ತರುವವರಿಗೆ ನೇಗಲ ಹೊಡೆದಂತವ ಅಲ್ಲಿ ಸೂತ್ರಧಾರಿ ಅದಾನ.
ಹಾ. ಸೂತ್ರಧಾರಿ ಅದನಲ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ವಿಷಯ ಈ ಮಾತನ್ನ ಮಾತಾಡುತ್ತಾ ಆ ಇನ್ನ ಮಾಳಿಂಗರಾಯ ಗುರು ಬೀರದೇವರ ಸೇವೆಯನ್ನ ಮಾಡುತ್ತಾ ಬನ್ನಕ್ಕ ಸಾವಿರ ಭಾಗ್ಯ ಮೇಸುತ್ತಾ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಉಟ್ಟಿಗೆ ಯಂಕನಗೌಡನ ಭೂಮಿ ಒಳಗ ಕುರಿ ಬಿಟ್ಟಿದ್ದ.
ಹಾ. ಹಾ ಹಾ. ಹಾ. ಹಾ ಹಾ. ಹಾ. ಜತ್ತ ತಾಲೂಕ ಹೌದು.
ಮಧ್ಯಾಹ್ನ ಬಾರ ಆಗಿತ್ತು. ಕುರಿಗಳ ಮೇಯ್ದು ಸಮಾಧಾನ ಆಗಿ ನೀರು ಕುಡಿದು ಬನ್ನಿ ಗಿಡದ ನೆರಳಿಗೆ ಬಂದು ಮೆಲಕಚ್ಚಿ ಮನೆಗಿದು ಮಾಳಿಂಗರಾಯ ಬೀರದೇವರ ಧ್ಯಾನದೊಳಗ ತಲ್ಲೀನನಾಗಿ ಬಿಟ್ಟಿದ್ದ.
ಹೌದು. ಹೌದಲ್ರಿಪ್ಪ.
ಧ್ಯಾನಕ್ಕ ಸಮಾಧಿ ಹತ್ತಿ ಬಿಟ್ಟಿತು.
ಹತ್
ಮಾಳಿಂಗರಾಯ ಬೀರದೇವರ ಧ್ಯಾನದೊಳಗ ತಲ್ಲೀನನಾಗಿ ಬಿಟ್ಟ.
ಹಾ ಹಾ.
ಯಂಕನಗೌಡನ ಆಳುಗಳು ಊರಾಗ ಹೋಗಿ ದೂರು ಕೊಟ್ಟು, ಗೌಡ್ರ ಯಾವೂರ ಒಬ್ಬ ಕುರುಬ ಬಂದ ನಿಮ್ಮ ಹೊಲದಾಗ ಕುರಿ ಬಿಟ್ಟು ಬೆಳೆ ಎಲ್ಲ ನಾಶ ಮಾಡ್ಯಾನ, ಎಲ್ಲ ಬೆಳೆ ನಾಶ ಆಗ್ಯದ ಅಂದಾಗ ಯಂಕನಗೌಡ ಏಳಿಗೆ ನಿನ್ನ ಕುದುರೆ ಹತ್ತಿ ಮಾನ್ಯದ ಹೊಲಕ್ಕೆ ಬಂದ.
ಗೌಡ್ರ ಹಾ ಹಾ. ಹಾ ಹಾ. ಬಂದ.
ನೋಡ್ತಾನ ಬನ್ನಿ ಗಿಡದ ನೆರಳಿಗೆ ಕುರಿ ಮಲ್ಕೊಂಡವ. ಮಾಳಿಂಗರಾಯ ಕಣ್ಣು ಮುಚ್ಚಿ ಬೀರದೇವರ ಧ್ಯಾನದೊಳಗದಾನ.
ಹೌದಲ್ರಿಪ್ಪ.
ಸಿಟ್ಟಿಗೇರಿ ಯಂಕನಗೌಡ ಬೆಳೆ ನಾಶ ಆಗ್ಯದೋ ಇಲ್ಲೋ ನೋಡ್ಲಿಲ್ಲ.
ಹಾ. ನೋಡ್ಲಿಲ್ಲ.
ಕಿವಿಯಿಂದ ಕೇಳಿ ಕುದುರೆ ಮ್ಯಾಗಿಂದ ಇಳಿದು ಕೈಯಾಗ ಚಾಟಿ ಹಿಡಿದ ಮಾಳಿಂಗರಾಯಾಗ ಹೊಡಿತಿದ್ದ, ಮಾಳಿಂಗರಾಯಾಗ ಹೊಡಿತಿದ್ದ, ಮಾಳಿಂಗರಾಯಾಗ ಹೊಡಿತಿದ್ದ.
ಹಾ. ಹೊಡಿತಿದ್ದಲ್ರಿಪ್ಪ.
ಮಾಳಿಂಗರಾಯ ಜಾಗ್ರತದೊಳಗಿಲ್ಲ, ಬೀರದೇವರ ಧ್ಯಾನದೊಳಗ ಮಗ್ನನಾಗ್ಯಾನ.
ಹಾ. ಹೌದು. ಹಾ ಹಾ.
ಗೌಡ ಬಡದಂತ ಏಟವನಿಗೆ ತಟ್ಟಿಲ್ಲ.
ತಟ್ಟಿಲ್ಲಲ್ರಿಪ್ಪ.
ಹೆಂಗ ಮಾಳಿಂಗರಾಯಾಗ ಬಡಿತಿದ್ದೋ, ಹೆಂಗ ಮಾಳಿಂಗರಾಯಾಗ ಬಡಿತಿದ್ದೋ, ಯಂಕನಗೌಡನ ಮಡದಿ ಶಿವಲಿಂಗ ಅವಾಗ ಮನ್ಯಾಗ ಏಟು ಬೀಳ್ತಿದ್ದು.
ಅಡೇ ಹೌದರ ಗಬರುತ್ತಿ.
ಇದು ಯಾರ ಕೆಲಸ?
ಹಾ ಹಾ.
ಸೂತ್ರಧಾರಿಯ ಕೆಲಸ.
ಸೂತ್ರಧಾರಿ ಕೆಲಸ.
ಮಾಳಪ್ಪ ಕಣ್ಣ ತಗ ನೋಡ್ಲಿಲ್ಲ, ಹೊಡೆದ ಹೊಡೆದ ಯಂಕನಗೌಡ ಬ್ಯಾಸೊತ್ತ ಕುದುರೆ ಹತ್ತಿ ಮನೆಗೆ ಬಂದ.
ಹೌದು.
ಗೌಡ್ರ ಮನತಾನಂದ್ರೆ ಸಾಣದೇನ್ರಿ?
ಏ ದ್ವಾಳ ದೊಡ್ಡದ್ರಿಪ್ಪ.
ಗೌಡ್ರ ಮನೆ ಪಡಸಾಲಿ ಒಳಗ ಮೇನದ ಮರಿಯಾಗಿ ಉಳ್ಳಾಡ್ತಿದ್ಲು. ಆ ದಂಡಿಂದ ಈ ದಂಡಿಗೆ, ಈ ದಂಡಿಂದ ಆ ದಂಡಿಗೆ ಉಳ್ಳಾಡ್ತಿದ್ಲು ಮಡದಿ ಶಿವಲಿಂಗಮ್ಮ.
ಹೌದು.
ಮೈತುಂಬ ಬಾಸುಂಡಿ ಮೂಡಿದ್ದು, ಚಿಲಿಲಿಲ್ಲಿ ಎತ್ತರ ಸಿಡಿತಿತ್ತು.
ಹಾ ಹಾ.
ಮೈತುಂಬ ನೆತ್ರ ನೋಡಿ ಧರಿ ನೋಡಿ ಗೌಡ ಕೇಳ್ತಾನ, ಏನಾಗ್ಯದ ನಿನಗ?
ಏನಾಗ್ಯದ?
ಅವಾಗ
ಹಾ.
ಪತಿ ಯಂಕನಗೌಡಗ ಶಿವಲಿಂಗಮ್ಮ ಹೇಳ್ತಾಳ,
ಏನಂತ ಹೇಳ್ತಾಳ್ರಿಪ್ಪ?
ಒಂದು ತಾಸು ಹೊತ್ತಾಯ್ತು, ಯಾವ ಪುಣ್ಯಾತ್ಮ ಬಡಿತಾನ ಕಣ್ಣಿಗೆ ಕಾಣುವಲ್ಲ, ಕೈಗೆ ಸಿಗುವಲ್ಲ.
ಕೈಗೆ ಸಿಗವಲ್ಲ.
ಒಂದೊಂದು ಹೊಡೆದ ಏಟ ಪಾದದಿಂದ ನೆತ್ತಿವರೆಗೆ ಬೆಂಕಿ ಹತ್ತದಂಗ ಆಗ್ಯದ, ಮೈತುಂಬ ದರಿ ಮೂಡ್ಯದ, ಚಿಲಿಲಿಲ್ಲಿ ಎತ್ತರ ಸಿಡಿತದ.
ಹೌದಲ್ರಿಪ್ಪ, ಹೌದು.
ಆವಾಗ ಯಂಕನಗೌಡಗ ಅರುವುಂಟಾಯ್ತು, ಇವ ಮನುಷ್ಯ ಅಲ್ಲ, ನಾ ತಪ್ಪು ಮಾಡೀನಿ,
ಹಾ ಹಾ. ನಾ ತಪ್ಪು ಮಾಡಿನೇ ಹೊಡೆದು.
ಪ್ರತ್ಯಕ್ಷ ಕಂಡ ಪ್ರಮಾಣಿಸಿ ನೋಡಬೇಕಾಗಿತ್ತು, ನನ್ನ ಕಡೆ ಜೋಲಿ ಹೋಯ್ತತ್ತ. ಯಂಕನಗೌಡ ಮತ್ತ ಕುದುರೆ ಹತ್ತಿ ಹೊಲಕ್ಕೆ ಬಂದ. ಮಾಳಿಂಗರಾಯ ಕುರಿ ಹೊಡ್ಕೊಂಡು ಸಾಗಿ ಹೋಗಿದ್ದ.
ಹಾ ಹಾ. ಹೌದಲ್ರಿಪ್ಪ.
ಆ ಕಥಾಬಾಗಿನ ದೂರ ಉಳಿಲಿ, ಸೂತ್ರಧಾರಿ ಇಂಥ ಕೆಲಸ ಮಾಡ್ತಾನ ಪುಣ್ಯಾತ್ಮರೇ.
ಇನ್ನ ಉಳಿಲಿ. ಹಾ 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 ಹಾ. ಹೌದು.
ಯಾರ ಕಣ್ಣಿಗೆ ಕಾಣುದಿಲ್ಲ, ಕೈಗೆ ಸಿಗುದಿಲ್ಲ, ಅವ ಕೆಲಸ ಮಾಡ್ಲಾರ್ದೆ ಬಿಡುದಿಲ್ಲ.
ಹೊಟ್ಟೆ ಬಿಡುದಲ್ರಿಪ್ಪ, ಅಲ್ಲೇ ಕುತ್ಕೊಂಡು ಕೆಲಸ ಮಾಡ್ತಾನ
ಅವ ಇರ್ಲಾರ್ದೆ ನಾವು ನೀವು ಯಾರು ಬದುಕಿಲ್ಲ, ಬದುಕಾಕು ಆಗುದಿಲ್ಲ.
ಒಟ್ಟ ಸಾಧ್ಯವಿಲ್ಲ.
ಒಂದು ನಿಮಿಷ ನಮ್ಮಲ್ಲಿ ನಾವು ಸರದ ಅಂತಂದ್ರೆ ಇದು ಸೂತ್ರ ಹರಿದ ಗಾಳಿಪಟ ಇದ್ದಂಗ.
ಹೌದು ಹೌದು ಹೌದು.
ಈ ಮಾತನ್ನ ತಮ್ಮ ಮುಂದೆ ಹೇಳ್ತಾ ಮಾತು ಮತ್ತನಾಗಬಾರದು, ಮಾಣಿಕ್ಯವಾಗಿಟ್ಟುಕೊಂಡು ಐದೇ ಐದು ನುಡಿ ಕ್ಯಾಲಿ ಹಾಡಿ.
ಹಾ ಹಾ.
ಯಾಕಂದ್ರ ಒಂದು ಗಂಟೆಗೆ ಹಾಡಿಕೆ ಚಾಲು ಆಗ್ಯಾವ, ಮತ್ತ ಹರಿನಾಲ್ಕಕ್ಕೆ ಬಂದಾಗೋದವ.
ಹಾ ಹಾ.
ಆ ಎಡ್ಡೆಡ್ ಪಾಳ್ಯರಿ ಬರ್ಲಿ ತಿಳ್ಕೊಂಡು ಕೂಡಿರ್ತಕ್ಕಂಥ ಗುರು ಹಿರಿಯರಿಗೂ ನನ್ನ ಅಕ್ಕ ತಂಗಿಯರಿಗೂ ಜಟಾಮಠದವರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರಿ ಚಾನ್ಸ್ ಹೋಗ್ತದ.
ಹೌದು. ಹೌದ್.
ಮಗ ಎದಿ ಕೈ ತಟ್ಟುಕೊಂಡು ಶಪತ್ತು ಮಾಡ್ಯಾನ, ತಾವೆಲ್ಲರೂ ಕೇಳಿರಿ.
ಹಾ. ಹೌದು.
ಪಾತ್ರಧಾರಿ ಮತ್ತು ಸೂತ್ರಧಾರಿ ಅನ್ನುವಂಥ ವಿಷಯ ಎಲ್ಲಿಗೆ ಹೋಗಿ ನಿಲ್ತದ, ನೀವು ಬಹಳ ಜಾಗರೂಕತೆಯಾಗಿ ಕೇಳ್ಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿ.